ಎಷ್ಟೇ ವರ್ಷಗಳಾದ್ರೂ ಇದೊಂದನ್ನ ಸೋಷಿಯಲ್ ಕಾಸ್ ನಾವು ಏನು ಮಾಡಿದೀವಿ, ಇದು ಯಾವಾಗಲೂ ನಾವು ಜ್ಞಾಪಕದಲ್ಲಿ ಇಟ್ಕೊಳ್ಳೋ ಅಂಥದ್ದು. ಏನಾಗುತ್ತೆ ಅಂದರೆ, ನಾವು ಏನೇ ದುಡ್ಡು ಕೊಡ್ಬೋದು ಯಾರಿಗೆ ಆದರೂ, ನಾವು ಏನೇ ಫಿನಾನ್ಷಿಯಲ್ ಸಪೋರ್ಟ್ ಏನೇ ಮಾಡಿದ್ರು ಅದು ಇವತ್ತಿರುತ್ತೆ, ನಾಳೆ ಹೊಟ್ಟೋಗುತ್ತೆ. ದುಡ್ಡು ಯಾವತ್ತೂ ನಮ್ಮ ಹತ್ರ ಸೀಮಿತ ಅಲ್ಲ. ಬಟ್ ಏನಂತ ಅಂದರೆ, ಇವತ್ತು ನಮ್ಮ ಎಂಪ್ಲಾಯೀಸ್ ಆಗಿರ್ಬೋದು ಮತ್ತು ನನ್ನ ಲೇಬರ್ಸ್ಗಳಾಗಿರ್ಬೋದು, ನಮ್ಮ ಮೇಸ್ತ್ರಿಗಳಾಗಿರ್ಬೋದು, ಎಲ್ಲರಿಗೂ ಒಂದು ಎಜುಕೇಟ್ ಮಾಡ್ತಾ ಇರೋದೇನಂತ ಅಂದರೆ, ರಕ್ತದಾನ ಮಾಡಿ. ರಕ್ತದಾನ ಮಾಡೋದ್ರಿಂದ ಏನು ನಮಗೇನು ಲಾಸ್ ಇಲ್ಲ. ರಕ್ತದಾನ ಮಾಡೋದ್ರಿಂದ ಒಂದಷ್ಟು ಜೀವಗಳು, ಯಾರಿಗೆ ಬ್ಲಡ್ ನೆಸೆಸಿಟಿ ಇರುತ್ತೆ, ಇವಾಗ ಆಕ್ಸಿಡೆಂಟ್ ಆಗಿರ್ಬೋದು ಅಥವಾ ಏನೋ ಒಂದು ಕಾಯಿಲೆಯಿಂದ ಬಳಲ್ತಿರ್ಬೋದು, ಅದಕ್ಕೆಲ್ಲ ಏನೇನು ಬ್ಲಡ್ ಬೇಕು ಅಂತ ಅಂದಾಗ ನಾವು ಬ್ಲಡ್ ಕೊಡೋದ್ರಿಂದ ಇದು ಬ್ಲಡ್ ಬ್ಯಾಂಕಲ್ಲಿ ಹೋಗಿ ಸ್ಟೋರ್ ಆಗಿರುತ್ತೆ, ಅಲ್ಲಿ ನೆಸೆಸಿಟಿ ಇದ್ದಾಗ ಯೂಸ್ ಆಗುತ್ತೆ.
ಇವತ್ತು ನಮ್ಮ ಅಣ್ಣ ಆದಂಥ Praveen ಅವ್ರ ಬರ್ತಡೇಗೆ, MD ಆರ್ಕ ಬಿಲ್ಡರ್ಸ್ MD ಅವ್ರದ್ದು ಹುಟ್ಟಿದಬ್ಬದ ಪ್ರಯುಕ್ತ ಏನಾದ್ರು ಸೋಷಿಯಲ್ ಕಾಸ್ಗೋಸ್ಕರ ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಮತ್ತು ಫ್ರೀ ಹೆಲ್ತ್ ಚೆಕಪ್ನ ಆರ್ಗನೈಸ್ ಮಾಡಿದ್ದೀವಿ ನಾವು ಮತ್ತು ನಮ್ಮ ಆರ್ಕ ಬಿಲ್ಡರ್ಸ್ ಟೀಮ್ ಕಡೆಯಿಂದ.